ಕಂಕನವಾಡಿ ಗ್ರಾಮದಲ್ಲಿ ಇದೊಂದು ಕೃಷ್ಣಾ ನದಿಯಲ್ಲಿ ನಡೆದಂತ ಅನಾಹುತಕ್ಕ ಸರ್ಕಾರ ಬಹಳ ನೇರವಾಗಿ ಹೊಣೆ ಆಗ್ಬೇಕು ಯಾಕಂದ್ರೆ ಈಗಾಗಲೇ ಹತ್ತಾರು ವರ್ಷಗಳಿಂದ ನಮ್ಮ ಬೇಡಿಕೆ ಇರೋದ್ರಿಂದ ಯಾವ ಬೇಡಿಕೆಗೂ ಸರ್ಕಾರ ಸ್ಪಂದಿಸಿಲ್ಲ ಆದ ಕಾರಣ ಈಗ ನಿನ್ನೆ ರಾತ್ರಿ ಒಂದು ದೊಡ್ಡ ಅನಾಹುತ ತಪ್ಪಿದೆ ನಮ್ಮಲ್ಲಿ ಏನಪ್ಪ ಅನಾಹುತಪ್ಪ ಅಂದ್ರೆ ನಾವು ನದಿ ಒಳಗ ಎರಡು ಬೋಟ್ ಜೋಡಣೆ ಮಾಡಿಕೊಂಡು ವರ್ಷ ಒಂದು ಹತ್ತರಿಂದ ಹದಿನೈದು ಸಾವಿರ ಟನ್ ನಾವು ದಾಟಿಸುವಂತ ವ್ಯವಸ್ಥೆ ಮಾಡಿಕೊಂಡು ಸರ್ಕಾರದ ಗಮನಕ್ಕೆ ಪದೇ ಪದೇ ಅದನ್ನ ತಂದ ನಾವು ರೈತರ ಬದುಕಲ್ ಒಂದು ದಾರಿ ಮಾಡ್ಕೊಂಡಿದ್ವಿ ಆ ದಾರಿ ಮುಖಾಂತರ ನಾವು ಮಾಡ್ಲಾಕಾಗೆ ಈಗ ಇವತ್ತಿನ ದಿನದೊಳಗ ನಿನ್ನ ಬೋಟ್ ಒಂದ ನಡು ನೀರಲ್ಲಿ ಬಂದ ಒಡೆದ್ ಬಿಟ್ಟದ ಆ ಬೋಟ್ ಒಡೆದಿರದಿಂದ ಈ ಕಬ್ಬಿನ ಲೋಡ ಈ ನಾವು ಬೋಟ್ ನಡೆಸುವಂತ ವ್ಯಕ್ತಿ ಏನ್ ಮಾಡಿದ ಒಂದು ಜಾನ ತಂದ ಒಂದು ಪರಿಸ್ಥಿತಿಲಿ ತಂದು ಒಂದು ದಡಕ್ಕೆ ಸೇರಿಸ್ಕಿಂತ ಕಬ್ಬಿನ ಗಾಡಿ ಕಬ್ಬಿನ ಟ್ಯಾಕ್ಟ್ರ ಈ ದಾಂಡಿಗೆ ತಂದಕ್ಕೆ ಅದನ್ನ ಸಹಾಯ ಮಾಡ್ಯಾರ ನಮಗೆ ಆದ್ರೆ ಈ ಈ ನಾವು ನಾಲ್ಕು ಉಡ್ಸಾತು ನಾವು ನಾವು ಹೇಳ್ಕೊತಾನೆ ಕೇಳ್ಕೊತಾನೆ ಪದೇ ಪದೇ ಎಲ್ಲರಿಗೂ ನಾವು ಇದು ಮಾಡಿದೀವಿ ಎಲ್ಲರೂ ಸದನದಾಗ ಚರ್ಚೆಯನ್ನು ಮಾಡ್ಯಾರ ಲಕ್ಷ್ಮಣ ಸಹಕಾರ ಮಾಡ್ಯಾರು ಶರಣು ಸಹಕಾರ ಮಾಡ್ಯಾರು ಆದ್ರೆ ಚರ್ಚೆ ಇದ್ದಾಗ ಆದ್ರೆ ಕ್ರಿಯಾ ಯಾವುದು ಪ್ರಕ್ರಿಯೆ ಆಗುವಲ್ಲ ಆದ ಕಾರಣ ಸರ್ಕಾರಕ್ಕೆ ನಾವು ಒಂದು ಕಂಕನವಾಡಿ ಗ್ರಾಮಸ್ಥರೆಲ್ಲರೂ ಕೂಡಿ ಮನವಿ ಏನಂದ್ರೆ ಈಗ ಆಗುವಂತ ಅನಾಹುತಕ್ಕೆ ಬಹಳ ಇದನ್ನ ನಮ್ಗೆ ದಿನ ಬಾಳೆ ಇಲ್ಲೇ ಐತಿ ಆಗುವಂತ ಅನಾಹುತ ನಮ್ಗೊಂದು ಒಂದು ಪರಿಹಾರ ಸರ್ಕಾರ ನಿಯೋಜನೆ ಅಂತ ಮಾತನ್ನು ಹೇಳಿ ನಾನು ಯಾರನ್ನು